ಕೆಲಸದಿಂದ ತೆಗೆದಾಕಿದಾರೆ. ನಿಮ್ಗೆ ಯಾರು ಅವಮಾನ ಮಾಡಿದಾರ ಅವ್ರನ್ನ ಏನ್ ಹೇಳ್ತೀರಾ?
ಏ, ಅವ್ರ ಪಾಪ ತೆಗ್ದು ಹಾಕ್ಬೇಡ್ರಿ. ಅವ್ರಿಗೆ ಹೆಂಡ್ರ ಮಕ್ಕಳು ಇರ್ತಾರ, ನಮ್ಮನ್ನ ಸಪ್ಪಳಿಸ್ತಾರ ಸಪ್ಪಳಿಸ್ತಾರ.
ರೈತರು
ಇಬ್ರದ್ದು. ನಮ್ಮ ತಂದೆ, ನಾವು ಜಿ ಟಿ ಮಾಲ್ಗೆ ಸಿನಿಮಾ ನೋಡಕ್ ಬಂದಿದ್ವಿ. ಆರು ಗಂಟೆಗೆ ಬಂದಿದ್ದೀವಿ. ಇಲ್ಲಿ ಸೆಕ್ಯೂರಿಟಿ ಹೇಳ್ತಾರೆ, ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ.
ಪಂಚೆ ತೋರಿಸ್ಬೇಕು.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಅಲ್ಲ ಸರ್, ಈಗ ಪಂಚೆ ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ. ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಒಂದು ಹತ್ತು ಜನ ಕರ್ಕೊಂಡು ಬರ್ತಾರೆ, ಮಾಡ್ತಾರೆ.
ನಿನ್ನೆ ಏನ್- ಏನಾಗಿತ್ತಂದ್ರ, ಪಿಕ್ಚರ್ ನೋಡೋಣ ಅಂತ ಬಂದ್ವಿ. ಬಂದ್ರ ಅವ್ರ ಏನಂದ್ರ, ಪಂಚೆ ಉಟ್ಕೊಂಡವ್ರಿಗೆ ಒಳಗ್ ಪ್ರವೇಶ ಅಲ್ಲ ಅಂದ್ರ. ಆಮೇಲೆ ನಾವು ಸುಮ್ಮನೆ ನಿಂತ್ಕೊಂಡ್ವಿ.
ಬಿಡಿ ಬಿಡಿ ಪ್ರಜಾ.
ಹಾ. ಇಷ್ಟ ಆದ್ರ ನಡೆದ.
ಕೆಲಸದಿಂದ ತೆಗೆದಾಕಿದಾರೆ. ನಿಮ್ಗೆ ಯಾರು ಅವಮಾನ ಮಾಡಿದಾರ ಅವ್ರನ್ನ ಏನ್ ಹೇಳ್ತೀರಾ?
ಏ, ಅವ್ರ ಪಾಪ ತೆಗ್ದು ಹಾಕ್ಬೇಡ್ರಿ. ಅವ್ರಿಗೆ ಹೆಂಡ್ರ ಮಕ್ಕಳು ಇರ್ತಾರ, ನಮ್ಮನ್ನ ಸಪ್ಪಳಿಸ್ತಾರ ಸಪ್ಪಳಿಸ್ತಾರ.
ರೈತರು
ಅಲ್ಲಮ್ಮ, ಹೇಳಿದ್ರ ಪಂಜರ್ ಬರಂಗಿಲ್ಲ ಅಂತ ಹೇಳಿದ್ರ. ಹೇಳಿದಕ್ಕೆ ನಾವು ಹಿಂಗ್ ಹೊಂಟಿದ್ವಿ. ಮತ್ತೇನ ಫೋನ್ ಹಚ್ಚಿ ನಮ್ಮ ಮಗ ಕೇಳಿದ್ರೆ ಮತ್ತೆ ಒಂದ್ ಅರ್ಧ ತಾಸು ಬಿಟ್ಟು.
ಬಿಡಿ ಮೇಡಮ್, ಸಾಕು, ನಡಿ ನಡಿ ಮಗ. ಮೇಡಮ್, ಸಾಕು, ಸುಸ್ತಾಗ್ಬಿಟ್ಟಾರ ಅವ್ರು, ಆಗಲ್ಲ ಅವ್ರಿಗೆ.
ತೆಗಿಬೇಡ ಅಂತ ಹೇಳಿ.
ಬಾ. ಏ, ನಡಿ ಮೇಡಮ್.
ಮೊನ್ನೆ ಬೈದ್ವಿ. ಎಲ್ಲಿ ಮಗ ಅದಾನ್ರಿ?
ನಿಮ್ಗೆಲ್ಲ
ಏ, ಇವತ್ತು ಅಲ್ಲಮ್ಮ ಅನಿಸ್ತೆ ಖುಷಿ.
ಅದಕ್ಕೆ ನಾವೇನು ಮಾತಾಡಿಲ್ಲ, ಸುಮ್ಮನೆ.
ಧಿಕ್ಕಾರ,
ಮನೆಗೊಬ್ಬ ಧೀರ, ಮನೆಗೊಬ್ಬ ಧೀರ, ರೈತರ ಸಂಘಕ್ಕೆ, ಹಸಿರು ಸೇನೆಗೆ.
ಧಿಕ್ಕಾರ, ಧಿಕ್ಕಾರ, ಕನ್ನಡ ಕನ್ನಡ. ಅನ್ನದಾತ ರೈತನಿಗೆ, ಅನ್ನದಾತ ರೈತನಿಗೆ, ರೈತನಿಗೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.